ನಿಜಕ್ಕೂ ಜಯಂತನ ಒಂದು ಮುಖ ಇದೆಯಲ್ಲ, ಬಹಳಷ್ಟು ಆಶ್ಚರ್ಯ ಕೂಡ ತರುತ್ತೆ. ಯಾಕೆಂದ್ರೆ ಒಂದು ಜಯಂತನ ಕೆಟ್ಟ ಮುಖ ಲಾಸ್ಟ್ಗೆ ಗೊತ್ತಾಗುತ್ತೆ. ಒಂದು ಎಪಿಸೋಡ್ ಲಾಸ್ಟ್ಗೆ ಪಾಪ ಒಂದು ನ್ಯೂಸ್ ಪೇಪರಲ್ಲಿ ಬರುತ್ತೆ. ಏನು ಅಂದ್ರೆ ಚುಡಾಯಿಸಿರ್ತಾರಲ್ಲ, ಗೇಲಿ ಮಾಡ್ತಿರ್ತಾರಲ್ಲ ಒಂದು ಜಾನ್ವಿಗೆ, ಅವರಿಗೆ ಆಕ್ಸಿಡೆಂಟ್ ಆಗಿದೆ ಅಂತ ಗೊತ್ತಾಗುತ್ತೆ. ಆ ಒಂದು ವಿಚಾರವನ್ನ ಇದೀಗ ಜಾನ್ವಿ ಹತ್ರ ಕೂಡ ತಿಳಿಸ್ತಾನೆ ಜಯಂತ್. ನಮಗೆ ನಿನ್ನೆ ತೊಂದರೆ ಕೊಟ್ರಲ್ಲ, ದೇವರು ನೋಡು ನಮ್ಮ ಕೈ ಬಿಡ್ಲಿಲ್ಲ, ಅವರಿಗೆ ಪ್ರಾಣಾಪಾಯಕ್ಕೆ ಒಂದು ತೊಂದರೆ ಅಂತೆ ಪೊಲೀಸ್ ಕೂಡ ತಿಳಿಸಿದ್ದಾರೆ. ಅವರಿಗೆ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ, ಅಪಘಾತವಾಗ್ಬಿಟ್ಟಿದೆ, ಯಾರೋ ಬಂದು ಹಿಟ್ ಅಂಡ್ ರನ್ ಮಾಡಿದ್ದಾರೆ. ಹೀಗೆಂದು ಜಾನ್ವಿ ಹತ್ರ ಜಯಂತ್ ಹೇಳ್ತಾನೆ, ನಮ್ಮ ದೇವರು ಕೈ ಬಿಡಲಿಲ್ಲ, ಇನ್ಯಾವತ್ತೂ ಕೂಡ ನಾನು ಆಚೆ ಹೋಗೋದಿಲ್ಲ, ಮತ್ತೆ ನಿಮ್ಮನ್ನು ಆಚೆ ಹೋಗಿ ಆಚೆ ಕರ್ಕೊಂಡೋಗಿ ಅಂತ ಕೂಡ ಕೇಳೋದಿಲ್ಲ, ಬೇಗ ಒಂದು ರೆಡಿಯಾಗಿ ಬನ್ನಿ, ನಾನು ಪೂಜೆನ ಮುಗಿಸ್ತೀನಿ, ನೀವು ನನ್ನನ್ನು ಎಷ್ಟೊಂದು ಪ್ರೀತಿ ಮಾಡ್ತೀರಾ ಇದರಲ್ಲೇ ಗೊತ್ತಾಗುತ್ತೆ. ಅವ್ರಿಗೆ ಆ ರೀತಿ ಆಗೋಯ್ತು ಹಬ್ಬ, ನಿಜಕ್ಕೂ ಕೂಡ ನಾವೆಲ್ಲೂ ಕೂಡ ಹೋಗೋದು ಬೇಡ, ನಾನು ಕೂಡ ಎಲ್ಲೂ ಆಚೆ ಹೋಗೋದಿಲ್ಲ, ಮನೇಲೇ ಇರ್ತೀನಿ ಎನ್ನುವಂಥ ಮಾತನ್ನ ಜಾನ್ವಿ ಹೇಳ್ತಾಳೆ. ತುಂಬಾನೇ ಟೇಕ್ ಕೇರನ್ನು ಮಾಡ್ತಿದ್ದಾನೆ ಜಯಂತ್, ಅದು ಕರೆಕ್ಟ್ ಇದೆ. ಆದರೆ ಅಷ್ಟಿಯಾದ ಒಂದು ಪ್ರೀತಿ ನಿಜಕ್ಕೂ ಕೂಡ ಒಂದು ಅಮೃತ ವಿಷಯದಂತೆ ಆಗ್ಬಿಡುತ್ತೆ. ಯಾಕೆಂದರೆ ಅಷ್ಟರ ಮಟ್ಟಿಗೆ ಒಂದು ಪ್ರೀತಿಯನ್ನು ಮಾಡ್ತಿದ್ದಾನೆ ಅಂದರೆ ಒಂದು ರೀತಿಯಲ್ಲಿ ಬೇರೆ ಥರನೇ ವರ್ತನೆ ಇರುತ್ತೆ ಜಯಂತನದ್ದು. ತುಂಬ ಅಂದರೆ ತುಂಬಾ ವಿಪರೀತ ಪ್ರೀತಿ, ಪೊಸೆಸಿವ್ನೆಸ್ ಜಾಸ್ತಿ. ಅದರಿಂದಾಗಿ ಬಹಳಷ್ಟು ರೀತಿಯಲ್ಲಿ ಜನರಿಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಿದೆ, ಜೊತೆಗೆ ಇಂಟ್ರೆಸ್ಟ್ ಕೂಡ ಜಾಸ್ತಿ ಆಗ್ತಿದೆ. ಜಯಂತ್ ಮುಂದೆ ಯಾವ ರೀತಿ ನಡ್ಕೋತಾನೆ, ಅದು ಜಾನ್ವಿಯ ವಿಚಾರದಲ್ಲಿ ಜಾನ್ವಿಗೆ ಏನಾದರೂ ತೊಂದರೆ ಆದರೆ ಈ ಕಡೆ ಜಯಂತ್ ಸಹಿಸೋದಿಲ್ಲ. ನೋಡಿ, ನಿನ್ನೆ ಸ್ವಲ್ಪ ಗೇಲಿ ಮಾಡಿದ್ದಕ್ಕೆ ಯಾವ ರೀತಿ ಆತನೇ ಹಿಟ್ ಅಂಡ್ ರನ್ ಮಾಡಿರೋದು. ಈಗ ಒಂದು ಕಾಲ್ ಕೂಡ ಬರುತ್ತೆ. ನಂತರ ಅವ್ರು ಹೇಳ್ತಾರೆ, ನಾನು ಕಾರ್ ಏನು ಮಾಡೋದು ಅಂತ, ನಾನು ಆ ಒಂದು ಕಾರನ್ನು ಇಟ್ಕೊಡೋದಿಲ್ಲ, ಅದನ್ನು ಯಾರಿಗಾದ್ರೂ ಕೊಟ್ಬಿಡಿ ಅಥವಾ ಏನಾದರೂ ಮಾಡ್ಕೊಬಿಡಿ, ನನಗಂತೂ ಅದ್ರ ಬಗ್ಗೆ ಏನೂ ಕೂಡ ಹೇಳ್ಬೇಡಿ. ಹಿಟ್ ಅಂಡ್ ರನ್ ಮಾಡಿರೋದು ಈ ಜಯಂತ್ ಅವರೇ. ಸೊ ಈ ಒಂದು ವಿಚಾರ ನಂತರ ಲಾಸ್ಟ್ಗೆ ಗೊತ್ತಾಗುತ್ತೆ. ನೀವೇನಂತೀರಾ ಇದ್ರ ಬಗ್ಗೆ? ತಪ್ಪದೆ ಕಮೆಂಟ್ ಮಾಡಿ. ನೀವು ಕೂಡ ನೋಡ್ತಾ ಇದ್ರೆ ಇದು ಜಯಂತನ ಒಂದು ರೀತಿಯಲ್ಲಿ ಕೆಟ್ಟ ಮುಖ ಅಂತಲೇ ಹೇಳ್ಬೋದು.